CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು.
ಸುಮಾರು 800 ವರ್ಷಗಳಲ್ಲಿ ಹಿಂದೆ ಚಾರೋಧಾಮಗಳಲ್ಲಿ ಒಂದಾದಂಥ ಜಗನ್ನಾಥಪುರಿ ದೇವಸ್ಥಾನ ಇದೆ. ಅದರದ್ದೇ ಒಂದು ಶಾಖೆ ಅಂತ ಅಲ್ಲದೇ ಇದ್ದರೂ ಇಲ್ಲಿ ಜಗನ್ನಾಥನನ್ನು ನಾವು ತಂದು ಬೀದರ್ ಜಿಲ್ಲೆಯ ಕೆಲವು ಸಂಸ್ಥೆಯರು ಕೂಡಿ ಇಲ್ಲಿ ತರಿಸಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದಾರೆ. ಇಂಥ ರಥಯಾತ್ರೆಯನ್ನು ಇಲ್ಲಿ ನಾವು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೇವೆ. ಅಂಥ ಒಂದು ರಥಯಾತ್ರೆ ಈ ಸಲ 29ನೇ ಜೂನ್ ಅಂದರೆ ಬರುವ ರವಿವಾರ ರಥಯಾತ್ರೆ ಜರುಗಲಿದೆ. ಎಂದಿನಂತೆ ರಥಯಾತ್ರೆ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಮಂದಿರದಿಂದ 11:30 ಗಂಟೆಗೆ ಪ್ರಾರಂಭ ಆಗ್ತದೆ. ಅಲ್ಲಿಂದ ನೇರವಾಗಿ ಮನ್ನಳ್ಳಿ ರಸ್ತೆಗೆ ಜೋಡಣೆಯಾಗಿ ಬೊಮ್ಮಗೊಂಡೇಶ್ವರ ವೃತ್ತ, ಬಸವೇಶ್ವರ ವೃತ್ತ ಮತ್ತು ಅಂಬೇಡ್ಕರ್ ವೃತ್ತದವರೆಗೆ ಹಾಗೆ ಬಂದು ಚಿಕ್ಕಪೇಟೆ ವರ್ತುಲ ರಸ್ತೆವರೆಗೆ ಹೋಗಿ ಅಲ್ಲಿಂದ ಬಲಕ್ಕೆ ತಿರುಗಿ ದೇವಸ್ಥಾನವನ್ನು ಸೇರ್ತದೆ. ಇದು ಸಾಯಂಕಾಲ 6:30ವರೆಗೆ ಸೇರುವ ನಿರೀಕ್ಷೆ ಇದೆ. ಪ್ರತಿ ವರ್ಷ ಭಾಳ ವಿಜೃಂಭಣೆಯಿಂದ ಆಚರಿಸ್ತಿರುವಂಥ ಈ ಕಾರ್ಯಕ್ರಮದಲ್ಲಿ ಭಾಳಷ್ಟು ಭಕ್ತಾದಿಗಳು ಬಂದು ಭಾಗವಹಿಸ್ತಾರೆ. ಇಲ್ಲಿ ಆ ಸತ್ಯನಾರಾಯಣ ಮಂದಿರದಲ್ಲಿ ದೇವರ ಪೂಜೆ ಆಗ್ತದೆ. ಪೂಜೆ ಆದಮೇಲೆ ಅಲಂಕೃತವಾದಂಥ ರಥದಲ್ಲಿ ಆ ಮೂರು ಮೂರ್ತಿಗಳು ಇರ್ತವೆ. ಒಂದು ಬಲರಾಮ ಮತ್ತು ಸುಭದ್ರೆ, ಶ್ರೀಕೃಷ್ಣ. ಇವು ಮೂರು ಮೂರ್ತಿಗಳನ್ನು ದೇವಸ್ಥಾನದ ಆವರಣದಲ್ಲಿಯೇ ರಥವನ್ನು ಹತ್ತಿಸಿ ಅಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಆಗ್ತದೆ. ಅದರ ರಥದ ಚಾಲನೆಯನ್ನು ಶ್ರೀ ಭಕ್ತ ಕಿಂಕರ ದಾಮೋದರ ಗೋಸ್ವಾಮಿ ಇವರು ಇಸ್ಕಾನ್ ವೃಂದಾವನ ಉತ್ತರ ಪ್ರದೇಶದವರು ಬಂದು ಚಾಲನೆ ನೀಡಲಿದ್ದಾರೆ. ಅಂಥ ಚಾಲನೆ ಆದಂಥ ಒಂದು ರಥಯಾತ್ರೆ ಈ ಎಲ್ಲ ಪಥಗಳನ್ನು ತಿರುಗುತ್ತಾ ಇರ್ತದೆ. ರಥ ತಿರುಗುವಾಗ ರಸ್ತೆಯುದ್ದಕ್ಕೂ ಬೆಳಗಾವಿ ರಸ್ತೆಯುದ್ದಕ್ಕೂ ರಂಗೋಲಿಗಳಿಂದ ಅಲಂಕೃತಗೊಳಿಸುವಂತೆ ಬೆಳಗಾವಿಯಿಂದ ಬಂದ ಕೆಲವು ಸದಸ್ಯರು ಭಾಳ ಅಲಂಕೃತಗೊಳಿಸ್ತಾರೆ. ಮತ್ತು ಭಗವಂತನನ್ನು ಬರಮಾಡಿಕೊಳ್ಳಕ್ಕೆ ರಸ್ತೆಯುದ್ದಕ್ಕೂ ಎಲ್ಲರೂ ಸ್ವಚ್ಛಗೊಳಿಸುತ್ತಾ ಬಾರಿಗೆ ರಾಜಕೀಯಗಳಿಂದ ಬಾರಿಗೆಗಳಿಂದ ಅವುಗಳ ರಸ್ತೆಯನ್ನು ಸ್ವಚ್ಛಗೊಳಿಸ್ತಾ ಮುಂದೆ ಸಾಗ್ತಾರೆ. ಭಗವಂತನ ಆಗಮನಕ್ಕಾಗಿ ಖುಷಿ ಪಡ್ತಾರೆ. ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರ್ತದೆ. ಅದರಲ್ಲಿ ನಮ್ಮ ಸಾಂಸ್ಕೃತಿಕ ನೃತ್ಯಗಳಿರ್ತವೆ, ಶ್ರೀಕೃಷ್ಣನ ಭಜನೆಗಳಿರ್ತವೆ, ಆಮೇಲೆ ಸಾಂಸ್ಕಾರಿಕವಾದಂಥ ಅಲ್ಲಲ್ಲಿ ವ್ಯವಸ್ಥೆಗಳು ಇರ್ತವೆ. ಇದರಲ್ಲಿ ಸಹಸ್ರಾರು ಜನರು ಭಾಗಗೊಳ್ಳುವ ನಿರೀಕ್ಷೆ ಇದೆ. ಕಳೆದ ವರ್ಷ ಸುಮಾರು 2000ದಿಂದ 2500ವರೆಗೆ ಸಂಖ್ಯೆ ಸೇರಿತ್ತು. ಹೆಣ್ಣುಮಕ್ಕಳು, ಗಂಡಸರು ಅಲ್ಲದೆ ಮಕ್ಕಳು ಸಹಿತ ಉತ್ಸಾಹದಿಂದ, ಶ್ರದ್ಧೆ ಭಕ್ತಿಯಿಂದ ನೃತ್ಯ ಮಾಡುತ್ತಾ ತೆರಳಿರುತ್ತಾರೆ. ಈ ರಸ್ತೆಯುದ್ದಕ್ಕೂ ಎಲ್ಲವೂ ಕುಣಿತ ಮತ್ತು ನೃತ್ಯದಿಂದ ಅಲಂಕೃತಗೊಂಡಿರ್ತದೆ. ಭಾಳ ಸುಂದರವಾದ ದೃಶ್ಯವೂ ಇರ್ತದೆ. ಭಕ್ತಿ ಶ್ರದ್ಧೆಯನ್ನು ನಾವು ನೋಡಬೇಕು ಅವ್ರ ಹತ್ರ. ಅಂಥ ಒಂದು ಕಾರ್ಯಕ್ರಮ ಈ ವರ್ಷ ಜರುಗ್ತಾ ಇದೆ. ಇಂಥ ಕಾರ್ಯಕ್ರಮಕ್ಕೆ ಸಹಯೋಗವಾಗಿ ರಸ್ತೆಯುದ್ದಕ್ಕೆ ಅಲ್ಲಲ್ಲಿ ಅವರಿಗೆ ಹಸಿದವರಿಗೆ ಸ್ವಲ್ಪ ಅಲ್ಪಾಹಾರ, ಹಣ್ಣು, ಹೂ ಹಣ್ಣುಗಳನ್ನು ನೀಡ್ತಾ, ಮತ್ತು ಅವರಿಗೆ ಪಾನಕ ಅಥವಾ ನೀರು ಸೇವೆ ಮಾಡುವಂಥ ಭಕ್ತರು ಅಲ್ಲಲ್ಲಿ ಇರ್ತಾರೆ. ಹೀಗೆಲ್ಲ ಆಗಿ ಕಾರ್ಯಕ್ರಮ ಭಾಳ ಸುಂದರವಾಗ್ತದೆ. ರಸ್ತೆಯುದ್ದಕ್ಕೂ ಅಲ್ಲಲ್ಲಿ ಕೆಲವರು ಹೂಗಳನ್ನು ದೇವರ ಮೇಲೆ ಎರಚಿ ಅವರು ಭಗವಂತನನ್ನು ಸ್ವಾಗತಿಸ್ತಾರೆ. ಕೆಲವರು ಪ್ರಸಾದ ನೈವೇದ್ಯ.
ಶ್ರೀ ಸುಭದ್ರೆ, ಶ್ರೀ ಮತ್ತು ಶ್ರೀ ಕೃಷ್ಣ ಭವ್ಯ ಮೂರ್ತಿಗಳ ಶೋಭಾಯಾತ್ರೆ ಜರುಗುತ್ತದೆ. ಈ ರಥಯಾತ್ರೆಯಲ್ಲಿ ಭಾಗವಹಿಸುವುದೇ ಪುಣ್ಯವೆಂದು ತ್ರಿಮೂರ್ತಿಗಳನ್ನು ಕಂಡು ತುಂಬಿಸಿಕೊಳ್ಳಲು ನಾ ಮುಂದು ತಾ ಮುಂದು ಎಂದು ಭಾಗವಹಿಸುತ್ತಾರೆ. ರಸ್ತೆಯುದ್ದಕ್ಕೂ ಭಗವಂತನ ಪುಷ್ಪವೃಷ್ಟಿ, ಆರತಿ, ಕಾಯಿ ಕರ್ಪೂರ, ನೈವೇದ್ಯ ಸಲ್ಲಿಸಲಾಗುತ್ತದೆ. ಅಲ್ಲಲ್ಲಿ ಹಲವಾರು ಕಡೆ ಗಣ್ಯ ಭಕ್ತ ಸಮೂಹಕ್ಕೆ ನೀರು, ಪಾನಕ, ಅಲ್ಪಾಹಾರ, ಹಣ್ಣುಗಳನ್ನು ವಿತರಿಸುವುದು ತೀರಾ ಸಾಮಾನ್ಯವಾಗಿದೆ.
ಒರಿಸ್ಸಾಗಂತೂ ಹೋಗೋಕ್ಕಾಗಲ್ಲ, ಇಲ್ಲೇ ಅದ್ರದ್ದು ಎಲ್ಲ ಸೌಲಭ್ಯಗಳನ್ನು ತಂದು ಕೊಟ್ಟಾರ.
ಪೈಲೆ ನೀವು ಫೋನ್ ಮುಟ್ಬಾರ್ದು, ಹಂಗೆ ಬರ್ರಿ.
ಅದಕ್ಕೆ ತಾವೆಲ್ಲರೂ ಅದರಲ್ಲಿ ಭಾಗವಹಿಸಿ ಜಗನ್ನಾಥ್ ಪುರಿ ಅವ್ರ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತ ಹೇಳಿ ಎಲ್ಲ ಬೀದರ್ ತಾಲೂಕು ಸುತ್ತಮುತ್ತಲ ಎಲ್ಲ ತೆಲಂಗಾಣ, ಮಹಾರಾಷ್ಟ್ರದವ್ರಿಗೆ ಕೇಳ್ಕೊಳ್ತೀನಿ. ಇಷ್ಟೇ ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಇದಕ್ಕೆ ಹೆಚ್ಚಿಗೆ ಪ್ರಚಾರ ಕೊಡ್ರಿ ಅಂತ ಕೇಳಿ ಎರಡು ಮಾತು ಮುಗಿಸಿನಿ. ಎಲ್ಲರಿಗೆ ಜೈ ಜಗನ್ನಾಥ್.
ತಮ್ಮ ಹೆಸರು?
ಹೇಳಿದೆ ಸೋಮಶೇಖರ್ ಪಾಟೀಲ್.